ಉಡುಪಿ ಜಿಲ್ಲಾ ಆಸ್ಪತ್ರೆ ಅಜ್ಜರ್ಕಾಡು ಇಲ್ಲಿ ಅನೇಕ ವೈದ್ಯಕೀಯ ವಿಭಾಗಗಳು ಕಾರ್ಯನಿರ್ವಹಿಸುತ್ತಿದ್ದು, ಆಸ್ಪತ್ರೆಯ ವಠಾರದ ಪ್ರವೇಶ ದ್ವಾರದ ಬಳಿ ಸಾರಿಗೆ ಬಸ್ಗಳ ಅನಧಿಕೃತ ತಂಗುದಾಣವಾಗಿ ಮಾರ್ಪಟ್ಟಿದೆ. ಅಲ್ಲದೆ ಈ ಪ್ರದೇಶವು ಅನೇಕ ರಸ್ತೆಗಳು ಸಂಧಿಸುವ ಸ್ಥಳದಲ್ಲಿ ಇದ್ದು ಅಪಘಾತಕ್ಕೆ ಆಹ್ವಾನ ನೀಡುವಂತಿದೆ. ಆಸ್ಪತ್ರೆಯ ವಠಾರವು ರೋಗಿಗಳಿಗೆ ತೊಂದರೆ ಉಂಟಾಗುತ್ತಿದೆ. ಈ ಬಗ್ಗೆ ಉಡುಪಿ ಜಿಲ್ಲಾ ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ SATHISH POOJARY ಅವರ ನೇತೃತ್ವದಲ್ಲಿ ಅಪರ ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ ಅವರನ್ನ ಭೇಟಿಯಾಗಿ ಶೀಘ್ರವಾಗಿ ಸಮಸ್ಯೆಯನ್ನ ಬಗೆಹರಿಸುವಂತೆ ನಗರಸಭೆಗೆ ಸೂಚನೆಯನ್ನ ನೀಡಬೇಕಾಗಿ ಇಂದು ಮನವಿಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಗೌರವ ಸಲಹೆಗಾರರಾದ ಸುಧಾಕರ್ ರಾವ್ ಬಾರ್ಕೂರು, ಜಿಲ್ಲಾ ಮುಖಂಡರಾದ ಎಸ್ಎಸ್ ತೋನ್ಸೆ ಹಾಗೂ ಪ್ರಧಾನ ಕಾರ್ಯದರ್ಶಿ ನಿತ್ಯಾನಂದ ಅಮೀನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಂಬಲ್ಪಾಡಿ ಕೇಂದ್ರದ ವತಿಯಿಂದ ಬರುವಂತಹ ಬಸ್ಸುಗಳನ್ನು ನಿಲ್ಲಿಸಿ ಮೊನ್ನೆ ಇತ್ತೀಚೆಗೆ ಅನೇಕ ಸಲ ಬಿದ್ದಿದ್ದಾರೆ, ಏಟಾಗಿದೆ, ಆಸ್ಪತ್ರೆಗೆ ಹೋಗಿದ್ದಾರೆ, ಇತ್ತೀಚೆಗೆ ಅವರು ಬಿದ್ದಿದ್ದಾರೆ. ಇದನ್ನೆಲ್ಲ ನಾವು ಅನೇಕ ಸಂದರ್ಭದಲ್ಲಿ ಆಸ್ಪತ್ರೆ ಕರ್ನಾಟಕ ರಾಜ್ಯ ಸರ್ಕಾರದ ಉಡುಪಿ ಜಿಲ್ಲಾ ಆಸ್ಪತ್ರೆ ಬಹಳ ಒಂದು ವ್ಯವಸ್ಥಿತವಾದಂಥ ಆಸ್ಪತ್ರೆಯಾಗಿ ಅಲ್ಲಿ ಆಯುಷ್ಮಾನ್ ಕೇಂದ್ರದಿಂದ ನಾಲ್ಕು ಚಿಕಿತ್ಸಾ ಕೇಂದ್ರಗಳು ಕಾರ್ಯನಿರ್ವಹಿಸುತ್ತಿದೆ. ವಠಾರವನ್ನು ಆವರಣ ಹಾಕಿದ್ದಾರೆ. ಆದರೆ ಆಸ್ಪತ್ರೆಯ ಪಕ್ಕದಲ್ಲಿಯೇ ಬಸ್ಸಿನ ನಿಲುಗಡೆ ಇರುವುದರಿಂದ, ಎದುರಿನಲ್ಲಿಯೂ ಅನಧಿಕೃತವಾಗಿ ಬಸ್ಸನ್ನು ನಿಲ್ಲಿಸುವುದರಿಂದ ಆಸ್ಪತ್ರೆ ಅನ್ನುವುದು ಸಾರ್ವಜನಿಕ ರಸ್ತೆ ರೀತಿಯಲ್ಲಿ ಉಪಯೋಗವಾಗುತ್ತಿರುವುದರಿಂದ ಆಸ್ಪತ್ರೆಯ ಕಾರ್ಯನಿರ್ವಹಣೆ ಮಾಡುವುದು.